ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು sapalamma ದನಗಳ ಜಾತ್ರೆನಲ್ಲಿದ್ದೀನಿ. ನಮ್ಮ ಜೊತೆಗೆ maravenarayanappa ತಾತ ಅವರಿದ್ದಾರೆ. ಘಾಟಿ ಜಾತ್ರೆನಲ್ಲಿ ತಾತ ಅವರ ವಿಡಿಯೋಗಳನ್ನು ನೋಡಿದ್ರಿ, ಹಾಗೆ ಅವರ ಚಪ್ಪರದಲ್ಲಿರುವಂತಹ ಹೋರಿಗಳು ಮತ್ತೆ ವಿಜೃಂಭಣೆಯಿಂದ ನಡೆದಂತಹ ಮೆರವಣಿಗೆಯನ್ನು ಕೂಡ ನೋಡಿದ್ರಿ. sapalamma ಜಾತ್ರೆಗೂ ಕೂಡ ಅವರ ಒಂದು ಹೋರಿಗಳನ್ನು ಹಾಕ್ತಾರೆ. ಬನ್ನಿ, ಎಷ್ಟು ಜೊತೆ ಹೋರಿಗಳನ್ನು sapalamma ಜಾತ್ರೆಗೆ ಹಾಕಿದ್ದಾರೆ, ಹಾಗೆ ತಾತ ಅವರ ಒಂದು ಜಾತ್ರೆಯ ಬಗ್ಗೆ ಇರುವಂತಹ ಒಂದು ಅಭಿಪ್ರಾಯವನ್ನು ಕೂಡ ಕೇಳೋಣ. ತಾತ ನಮಸ್ತೆ.
ನಮಸ್ತೆ.
ಸೊ ತುಂಬಾ ಗ್ರ್ಯಾಂಡ್ ಆಗಿ ಘಾಟಿನಲ್ಲಿ ಮೆರವಣಿಗೆಯನ್ನ ಮುಗಿಸಿದ್ರಿ, ಹೋರಿಗಳ ಮೆರವಣಿಗೆ ತುಂಬಾ ಯಶಸ್ವಿಯಾಗಿ ಘಾಟಿ ಜಾತ್ರೆನ ಮುಗಿಸ್ಕೊಂಡು ಬಂದಿದ್ದೀರಾ.
ಎಲ್ಲ ಜನ ಆಶೀರ್ವಾದ
ಈಗ sapalamma ಜಾತ್ರಾ ಮಹೋತ್ಸವ, ಇಲ್ಲಿ ಕೂಡ ದನಗಳ ಜಾತ್ರೆ ನಡೀತಾ ಇದೆ, ಹೋರಿಗಳನ್ನ ಹಾಕಿದ್ದೀರಾ.
ಹಾಕಿದ್ದು.
ಏನ್ ಹೇಳಕ್ ಇಷ್ಟಪಡ್ತೀರಾ ತಾತ?
ಏನಿಲ್ಲ, ಇಲ್ಲಿ ನಾವು ಸುಮ್ಮನೆ ನಮ್ಮ ಇದ್ರಕ್ಕೆ ಬಂದಿರೋದು ಕಾಯಷ್ಟು ಇಲ್ಲೇನು ಮಾರೋ ಜನ ಯಾವಿಲ್ಲ ನಮ್ಮ ಹತ್ರ.
ಹಾ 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 ಪ್ರದರ್ಶನಕ್ಕೆ.
ನಮ್ಮ ಪ್ರೇಮಕ್ಕಾಗಿ ಇಲ್ಲಿ ದೇವ್ರ ಪ್ರದರ್ಶನಕ್ಕಾಗಿ ಈ ದೇವ್ರದ್ದೊಂದು ಹರಕೆ ಮುಗಿಸ್ಬೇಕಂತೇಳಿ ಇವತ್ತು ಹರಕೆ ಮುಗಿಸ್ತಾ ಇದ್ದೀನಿ.
ಹ್ಮ್ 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 ಓಕೆ.
12 ಗಂಟೆ ಹರಕೆ ಮುಗಿಸಿ ನಾಳೆ ಜಾಗ ಎಷ್ಟಂತೂ ಮಾಲು ಒಳ್ಳೆ ಮಾಲೆ ಮಡಗಿದ್ದೀವಿ ನಾವು.
ಹಾ ಹ್ಮ್ ಹೌದಾ, ನಾಳೆ ಖಾಲಿ ಮಾಡ್ತೀರಾ?
ನಾಳೆ ಖಾಲಿ ಮಾಡಿ
ಹೌದಾ, ಓಕೆ. ಇವತ್ತು ಸ್ವಲ್ಪ ಊಟ ಎಲ್ಲ ಹಾಕೊಂಡು ತಾಯಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ?
ಹಾಕ್ಸಿಬಿಟ್ಟು ಇವತ್ತು ದೇವ್ರ ಪೂಜೆ, ತಾಯಿ ಪೂಜೆ ಮಾಡಿಸಿ, ತಾಯಿ ಪೂಜೆನೇಕ ನಾನು ಬಂದದ್ದಷ್ಟೇ. ಇಲ್ಲಿ ನಾನು ಮಾರ್ಬೇಕನ್ನೋದನ್ನ ಯಾವಿಲ್ಲ, ಇಲ್ಲಿ ಬರೋ ಬಾಡಿಗೆ ಐತೆ ಬಂದಿದ್ದೀನಿ.
ಹಾ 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 ಪ್ರದರ್ಶನ ಮಾಡ್ತೀರಾ ಇಲ್ಲಿ ಬಂದು?
ಮಾಡ್ತೀನಿ ಇವತ್ತು ಮಾಡಿಸ್ಬಿಟ್ಟು.
Okay okay. ಅಂದ್ರೆ ನೀವು ಇವ್ರು ಮುಖ್ಯವಾಗಿ ಮಾಡುವಂಥದ್ದು ಘಾಟಿ ಜಾತ್ರೆ. ಆ ಘಾಟಿ ಜಾತ್ರೆನಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಬಟ್ sapalamma ಜಾತ್ರೆನಲ್ಲಿ ಏನು ಅಂತಂದ್ರೆ ಅವರ ಒಂದು ಹೋರಿಗಳ ಪ್ರದರ್ಶನವನ್ನ ಮಾಡ್ತಾರೆ ಜಾತ್ರೆಗೆ ಬಂದು. ಸೊ ನಮ್ಮ ಭಾಗದಲ್ಲಿ ನಡೆಯುವಂತಹ ಜಾತ್ರೆಗಳೆಲ್ಲ ಇವು. ಸೊ ಹಾಗಾಗಿ ಈ ಒಂದು ಜಾತ್ರೆಗೆ ಬಂದು ಹೋರಿಗಳ ಪ್ರದರ್ಶನವನ್ನು ಕೂಡ ಮಾಡ್ತಾರೆ. ಏನ್ ಹೇಳ್ತೀರಾ ತಾತ ಜಾತ್ರೆ ಬಗ್ಗೆ? ಹೆಂಗ್ ಸೇರಿದೆ ಜಾತ್ರೆ ಈ ವರ್ಷ?
ಜಾತ್ರೆ ಈ ಸತಿ ಜಾಸ್ತಿ ಸೇರಿದೆ ತಾಯಿ, ಇದು ತುಂಬ ಅಂದರೆ ಅದ್ರ ಕಥೆನೇ ಬೇರೆ.
ಹಾ
ಇದು ಸುಮಾರು ಈಗ ನಾವು ನೋಡಿಲ್ಲ ಈ ಜಾತ್ರೆನ.
ಹಾ ಓಕೆ. ಹಾ ಹಾ ಹ್ಮ್
ಅಂಥ ಸಪ್ಪರುಗಳು ಅಷ್ಟು ಭರ್ಜರಿ ಮಾಡವ್ರೆ. ಇನ್ನೂ ಉದ್ದಾಸ ಕೊಟ್ಟವ್ರಕ ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಮಾಡಲಿ.
ಹಾ ಹೌದಾ?
ಈ ತಾಯಿ ಸತ್ಯ ಐತೆ.
ಹಾ
ನಮ್ಮ ಈ ತಾಯಿನಾಗ ಸಫಲಮ್ಮನಾಗ ಅದು ಸತ್ಯನೇ ಬೇರೆ.
ಹಾ
ಈ ಜಾತ್ರೆ ಎಂದು ನಾವು ನೋಡಿರಲ್ಲ, ಈಕಿನ್ ನೋಡಲ್ಲ.
ಹಾ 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 ಓಕೆ. ಹಾ
ಅಂಥ ಸಪ್ಪರುಗಳು ಅಂಥ ದನನೂ ಕಟ್ಟವ್ರೆ ಈ ಸತಿ.
ಹಾ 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 ಹ್ಮ್ ಹ್ಮ್
ಒಳ್ಳೆ ದನ ಬಂದವ್ರೆ, ನಾನೇ ಅಂತಲ್ಲ, ಎಲ್ಲ ಕಡೆನೂ ಒಳ್ಳೆ ದನ ಮಾಡ್ಯವ್ರೆ.
ಹೌದಾ? ಸೊ ಜಾತ್ರೆಯಲ್ಲಿ ದನ ಜನ ಭಾರಿ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ ಹೇಳ್ತೀರಾ?
ಒಳ್ಳೆ ಪ್ರೋತ್ಸಾಹ ಕೊಟ್ಟವ್ರೆ. ಭಾರಿ ಜನ ಭಾರಿ ಒಳ್ಳೆ ಎತ್ತು ಕಟ್ಟವ್ರೆ ಈ ಸತಿ, ಎಲ್ಲ ಕಡೆನೂ ಮಾಡ್ಯವ್ರೆ ಪಾಪ.
ಹಾ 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 ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡ್ಯವ್ರೆ ಈ ಸತಿ.
ಹ್ಮ್ ಹ್ಮ್
ನಾಲ್ಕು ಕಣ್ಣು ಸಾಲಲ್ಲ ಸಪ್ಪರುಗಳು, ಆಳು ಮುಳು. ಇನ್ನು ಇದು ಉದ್ದೇಶವಾಗಿ ಬೆಳೀಲಿ, ನೋಡೋದಕ್ಕೆ ಬೆಳೀಲಿ.
ಹಾ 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 ನೋಡೋದಕ್ಕೆ.
ಈ ನಾಲ್ಕು ಕಣ್ಣು ಸಾಲಲ್ಲ ಈ ಸತ್ತಿನ ಜಾತ್ರೆ.
ಓಕೆ. ಹಾ
ಜನನೂ ಹಂಗೆ ಸೇರೋದಿಲ್ಲಿ, ಭಾರಿ ಜನ, ಭಯಂಕರ ಜನ.
ಹಾ ಹೌದು. ಹ್ಮ್ sapalamma ಜಾತ್ರೆನಲ್ಲಿ ತಾತ, sapalamma ಜಾತ್ರೆಗೆ ಈ ಬಾರಿ ನೀವು ಘಾಟಿನಲ್ಲಿ ಬಿಟ್ಟು ಬೇರೆ ಹೋರಿಗಳನ್ನ ಹಾಕಿದ್ದೀರಾ? ಆ ಜಾತ್ರೆ ಹೋರಿಗಳನ್ನ ಎರಡು ಜೊತೆ ಹಾಕಿದ್ದೀರಾ?
ಹಾಕಿದ್ದೀವಿ ಎರಡು ಜಾತ್ರೆ, ಇಲ್ಲಿ ಬೇರೆ ಜಾತ್ರೆ ಎರಡು ಜೊತೆ ಹಾಕಿದ್ದೀನಿ, ಎರಡು ಜೊತೆ ಹಾಕಿದ್ದೀನಿ.
Okay okay. So ಈಗ ಒಟ್ಟು ಎಷ್ಟು ಜೊತೆ ಹೋರಿಗಳಿವೆ ನಿಮ್ಮ ಹತ್ರ?
6 ಜೊತೆ ಒಂದು ಒಂಟಿಯನ್ನು, ಒಂದು ಒಂಟಿ ಅಭಿಮಾನ್ಯ ಒಂದು ಒಂಟಿ, 6 ಜೊತೆ
6 ಜೊತೆ ಒಂದ್ ಒಂಟಿ, ಅಭಿಮಾನಿ ಒಂದ್ ಒಂಟಿ, ಒಂದ್ ಒಂಟಿ, 6 ಜೊತೆ ಹಾಕಿದ್ದೀರಾ ಒಟ್ಟು.
ಓಕೆ, ಸೊ ಹೆಂಗ ಅನಿಸ್ತಿದೆ ತಾತ? ಖುಷಿ ಕೊಡ್ತಾ ಜಾತ್ರೆ?
ಖುಷಿ ಕೊಡ್ತು.
ಖುಷಿ ಕೊಡ್ತು.
ಇದೇನು ನಂಬಿಕೆ ಇಲ್ವೇನು ಖುಷಿಗೆ ಬಂದಿರುತ್ತಾನೆ, ಖುಷಿ ಕೊಡ್ತು ದೇವರು.
ಓಕೆ, ಹಾ, ಖುಷಿ ಇದೆ.
ಯಾವತ್ತೂ ಖುಷಿನಾಗಿ ಈ ದೇವ್ರ ನಿಂಕ ನಮ್ಗೆ ಸತ್ಯ. ಈ ದೇವರೇ ನನ್ಗೆ ನೀರು ಕೊಟ್ಟಿದ್ದು.
ಓಕೆ, ಹಾ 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 ಹಾ
ಈ ಜಾತ್ರೆಗೆ ಹೋಗಿ ಬರ್ತಾನೆ 47 ಪೈಲು.
ಹಾ
ಈ ಜಾತ್ರೆ ನಿಂಕ ಹೋಗಿ ಮುಗಿಸ್ಕೊಂಡು ಹೋದೆ, ಚೆಕ್ಬಿಟ್ಟು 15 ಎಕರೆ ಹೊಡೀತಾ ಐತೆ ಒಂದೇ ಬೋರು.
ಹಾ.
ಈ ತಾಯಿನೇ ನನ್ನ ತಾಯಿ ಕಾಪಾಡಿರೋದು.
ಓಕೆ ಓಕೆ ಓಕೆ. ಹಾ.
ಆಯಮ್ಮನ ಪಾದದರ್ಶನ ಮಾಡ್ಬೇಕಂತ ಬಂದಿದ್ದೀನಿ ಅಷ್ಟೇ.
ಓಕೆ, ಹಾ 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 ಹಾ.
ನಾನೇನಿಲ್ಲ ಸಪ್ಪಣೆ ಏನಲ್ಲ, ನಾನು ದುಡ್ಡು ಕಳಿಯೋನು.
ಓಕೆ. ಆರೋಗ್ಯ ಹೆಂಗಿದೆ ತಾತ?
ಆರೋಗ್ಯ ಸ್ವಲ್ಪ ಎಡವಡ್ದಾಗೈತೆ ತಾಯಿ, ಆರಾಮಾಗೈತೆ.
ಹಾ, ಆರಾಮಾಗಿದ್ದೆ. ಹಾ, ನಾಷ್ಟ ಆಯ್ತಾ?
ನಾಷ್ಟ ಮಾಡಲ್ಲ ನಾನೇನಿದ್ರು 1 ಗಂಟೆ ಮೇಲೆ ಒಂದು ಸ್ವಲ್ಪ.
ಹಾ. ಓಕೆ, ಹಾ
ನೆನ್ನೇನು ಊಟನೇ ಮಾಡಲಿಲ್ಲ, ನನ್ನ ಪ್ರೇಮಿಗಳೇ ಹೊಟ್ಟೆ ತುಂಬಿಸ್ಬಿಟ್ರು.
ಹಾ. ತುಂಬಾ ಜನ ಬಂದಿದ್ರಾ ನೆನ್ನೆ?
ಏನು ತಾಯಿ ಜನನ ಸಾಕು, ನನ್ಗೆ ಜನ ಆಶೀರ್ವಾದ ಐತೆ.
ಓಕೆ, ಹಾ.
ನಾನು ಅವರೇ ನನ್ನ ತಾಯಿ ತಂದೆ, ಅವ್ರು ನನ್ನ ಉಸಿರು ಕೊಡ್ತಾವ್ರೆ, ನಾನು ಉಸಿರು ಆಡಿಸ್ತಾ ಇದ್ದೀನಿ.
ಓಕೆ, ಹಾ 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 ಹಾ.
ಜನ ನಿಂಕ ನಾನು ನಮ್ಮ ಆಸ್ತಿ ಏನು, ಆ ಅಭಿಮಾನಿಗಳು, ನನ್ನ ಆಸ್ತಿ ಏನು ಬೇಕಿಲ್ಲ, ನಮ್ಗೆ ಯಾವುದು ಏನೂ ಬೇಕಿಲ್ಲ, ನನ್ನ ಅಭಿಮಾನಿಗಳೇ ನನ್ನ ದೇವರು.
ಅಭಿಮಾನಿಗಳ ನೋಡಿ ಮನ್ಸು ತುಂಬ ಹೋಗಿದೆ, ಖುಷಿ ಆಗೋಗಿದೆ ತುಂಬಾ ನಿಮ್ಗೆ. ಹಾ ಹಾ. ಅಭಿಮಾನಿಗಳನ್ನ ನೋಡಿನೇ ಖುಷಿ ಆಗೋಗಿದೆ ಅಂತ ಹೇಳ್ತೀರಾ.
ಖುಷಿ ಆಗೋಗ್ಬಿಟ್ಟಿದೆ, ಹೊಟ್ಟೆ ಅದೇ ತುಂಬಿಸ್ತಾ ಇದೆ.
ಓಕೆ ತಾತ.
ಹೌದ್ರಮ್ಮ,
ಸೊ ಎಲ್ಲಿಂದ ಬಂದಿದ್ದೀರಾ? ಹುಣಸೂರಿಂದ ಬಂದಿದ್ದೀರಾ? ತಾತ ಅವ್ರನ್ನ ನೋಡಕ್ಕೆ ಅಂತನಾ?
ಹೌದು. ನನ್ನ ಅಭಿಮಾನಿಗಳು ಸಾವಿರಾರು ಜನ ದೇವರು ನನ್ಗೆ ಆಶೀರ್ವಾದ ಕೊಡ್ತಾವ್ರೆ.
ಹೌದಾ? ಸೊ ನೀವು ಹಿಂದೆ ನೋಡ್ತಾ ಇದ್ದೀರಾ, ಇವರೆಲ್ಲ ಕೂಡ ತಾತ ಅವರ ಅಭಿಮಾನಿಗಳು ಹುಣಸೂರಿಂದ ಬಂದಿದಾರಂತೆ ತಾತ ಅವ್ರನ್ನ ನೋಡೋದಕ್ಕೆ.
ಸಾಕು.
ಘಾಟಿ ಜಾತ್ರೆ ಕೂಡ ಬಂದಿದ್ರಂತೆ. ಹೆಂಗನ್ಸುತ್ತೆ ತಾತ, ಇಷ್ಟು ದೂರದಿಂದ ಎಲ್ಲ ಬರ್ತಾರಲ್ಲ ನಿಮ್ಮನ್ನ ನೋಡೋದಕ್ಕೆ?
ಅದು ಅವರು ನನಗೆ ಉಸಿರು ಕೊಡ್ತಾವ್ರೆ ತಾಯಿ, ಅವ್ರದ್ದೇ ನನ್ನ ಜೀವ.
ಹಾ ಹಾ
ನನ್ನ ಮೇಲೆ ಅಷ್ಟು ಪ್ರೇಮ ಮಡಗ್ಯಾರೆ, ನಾನು ಅವ್ರ ಮೇಲೆ ಅಷ್ಟೇ ಪ್ರೇಮ ಮಡ್ಕೊಂಡಿದ್ದೀನಿ.
ಹಾ ಹಾ ಹಾ. ಓಕೆ, ಹಾ.
ಜನ ಬೇಕು ನನ್ಗೆ, ದುಡ್ಡು ಇನ್ನೊಂದು ಆಸ್ತಿ ನನಗೇನು ಬೇಕು ತಾಯಿನ.
ಹ್ಮ್
ಹೋಗೋ ಟೈಮು ಅವ್ರು ಉಸಿರು ಕೊಡ್ತಾವ್ರೆ, ನನ್ಗೆ ಉಸಿರು ಆಡಿಸ್ತಾ ಇದ್ದೀನಿ.
ಹ್ಮ್ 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 ಹ್ಮ್. ಓಕೆ, ಹಾ ಹಾ.
ಅವರೇ ನನ್ನ ದೇವರುಗಳು, ನನ್ನ ಉಸಿರಾಟ ದೇವರುಗಳು ಅವರು, ನನ್ನ ಪ್ರೇಮಿಗಳು, ನನ್ನ ಅಭಿಮಾನಿಗಳು.
ಓಕೆ, ಹಾ ಹಾ. ನೀವು hallikarಗೆ ಮಾಡಿರುವಂತಹ ಸೇವೆಗೆ ನೋಡಿ ಎಷ್ಟು ಪ್ರತಿಫಲ ಸಿಗ್ತಾ ಇದೆ ಅಂತಂದ್ರೆ, ಅಭಿಮಾನಿಗಳು ನಿಮ್ಮ ಎಲ್ಲರೂ ಕೂಡ ತುಂಬಾ ದೂರ ದೂರದಿಂದ ಬರ್ತಿದ್ದಾರೆ ನಿಮ್ಮನ್ನ ನೋಡೋದಕ್ಕೆ ಅಂತಂದ್ರೆ, ನೀವು ಮಾಡಿರುವಂತಹ ಸೇವೆ, hallikarಗಾಗಿ ನೀವು ಮಾಡಿರುವಂತಹ ಸೇವೆ.
ಸಿಗ್ತಾ ಇದೆ, ಸಿಕ್ಕಿಬಿಡ್ತು ಇಲ್ಲೇ ಎಲ್ಲ ನಾನು. ಹೌದು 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 ಹೌದ್ರಮ್ಮ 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 ಹೌದ್ರಮ್ಮ. ಸೇವೆ hallikar ನಾನು ಅದಕ್ಕೆ ನಾನು ವಹಿಸಿದ್ದೀನಿ. ನನ್ನ ಜೀವನೇ ಅವ್ರ ಗಂಧದಾಗ ವಹಿಸಿ ನಾನು ಒದ್ದಾಡ್ತಾ ಇದ್ದೀನಿ.
ಹ್ಮ್
ಆ ದೇವ್ರು ನನ್ನ ಒಳಿತಾವನೆ.
ಹ್ಮ್ ಹ್ಮ್ ಹ್ಮ್. ಹಾ, ಓಕೆ
ನಾನು ಗಂಧದಾಗ ಒಣ್ಣಾಡ್ತಾ ಇದ್ದೀನಿ, ನನಗೆ ದೇವ್ರು ಒಳಿತಾವನೆ.
ಓಕೆ, ಹಾ.
ನನ್ನ ಅಭಿಮಾನಿಗಳೇ ನನ್ನ ದೇವರುಗಳು, ಅವರೇ ನನ್ನ ತಂದೆ.
ಹ್ಮ್ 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 ಹ್ಮ್. ನೀವು ಮಾತಾಡುವಂತಹ ಒಂದೊಂದ್ ಮಾತನ್ನು ಕೇಳೋದಕ್ಕೆ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ ತಾತ. ನೀವು ಹೇಳುವಂತಹ ಒಂದೊಂದ್ ಮಾತಲ್ಲೂ ಒಂದು ಅರ್ಥ ಇರುತ್ತೆ. ಕ್ಲೀನಾಗಿ ನೋಡಿದ್ರೆ ಒಂದೊಂದ್ ಮಾತು ಕೂಡ ಅರ್ಥ ಇರುತ್ತೆ. ಸೊ ನಮ್ಮ ವೀಕ್ಷಕರು ಕೂಡ ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ ಅಂತಾನೆ ಕಾಯ್ತಾ ಇರ್ತಾರೆ. ತಾತ ಅವ್ರ ಮಾತುಗಳನ್ನ ಒಂದ್ ರೀತಿ ಕೇಳೋದು ನೋಡೋದೇ ಒಂದ್ ರೀತಿ ಖುಷಿ ಅಂತ ಹೇಳ್ತಾ ಇರ್ತಾರೆ ತಾತ.
ಹೌದು ತಾಯಿ,
ಸೊ ಈಗ ಘಾಟಿ ಜಾತ್ರೆನಲ್ಲೂ ನಿಮ್ಮನ್ನ ನೋಡಿ ಕಣ್ತುಂಬ್ಕೊಂಡಿದ್ದಾರೆ, ಸಪ್ಪಲಮ್ಮದಲ್ಲೂ ನೋಡಿದ್ದಾರೆ.
ಹೌದು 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 ಹೌದು.
ಸೊ ನೆಕ್ಸ್ಟ್ ಮುಂದಿನ ಯಾವಾಗ್ಲಾದ್ರೂ ಮತ್ತೆ ತಾತ ಅವ್ರದ್ದು ಇಂಟರ್ವ್ಯೂ ಮಾಡೋಣ.
ಮಾಡೋಣ, ಮಾಡಬೇಕು. ಮುಂದೆ ಡಬಲ್ ಮಾಡೋಣ ಜಾತ್ರೆನ. ಘಾಟಿ ಜಾತ್ರೆನ 4 ಕಣ್ಣು ಸಾಲಬಾರ್ದು. ಆ ದಿಟ್ಟ ದೇವ್ರು ನಂಗೆ ಕೊಟ್ಟಿದ್ರೆ ನನ್ನ ಅಭಿಮಾನಿಗಳಿಗೆ ಅಷ್ಟೇ ನಾನಲ್ಲಿ ಎತ್ತು ಕೊಡೋದು, ಪ್ರೋತ್ಸಾಹ ಕೊಡ್ತೀನಿ.
ಓಕೆ, ಖಂಡಿತ ತಾತ. ಹಾ, ಓಕೆ ಓಕೆ, ಹಾ
ಈಗ ನನ್ನ ಪ್ರೋತ್ಸಾಹನಿಂಕ ಬೇಕಾದಷ್ಟು ಜನ ಎತ್ತು ಕಟ್ಟಿದ್ರು, ನನಗೆ ಖುಷಿ ಆಯಿತು.
ಹಾ ಹಾ ಹಾ. ಓಕೆ, ಹಾ
ಈಗ ನನಗಿನ್ನೂ ಒಳ್ಳೊಳ್ಳೆ ಎತ್ತು ಕಟ್ಟವ್ರೆ, ನಾನೇ ಅಂತಲ್ಲ, ನನ್ನ ಅಭಿಮಾನಿಗಳು ಒಳ್ಳೆ ಎತ್ತು ಕಟ್ಟವ್ರೆ ಈ ಸರ್ತಿ.
ಹಾ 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 ಹಾ.
ಈ ಪರಿಚಯ ಒಳಗೆ ನನ್ನ 4 ಕಣ್ಣು ತುಂಬ್ತಾ ಐತೆ.
ಓಕೆ, ಹಾ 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 ಹಾ.
ಅವರು ಚೆನ್ನಾಗಿರಬೇಕು. ನಾನು ಯಾರನ್ನೂ ಅಳಗಳಿಯೋನಲ್ಲ, ಆದರೂ ನನ್ನ ಅಳಗಳಿದವ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.
ಓಕೆ, ಹಾ, ಓಕೆ.
ನನ್ನ ಅಳಗಳ್ದಿರೋರು ದೇವ್ರು ಒಳ್ಳೇದು ಮಾಡಲಿ.
ಓಕೆ ತಾತ, ಖಂಡಿತ.
ನಾನಂತೂ ನನ್ನ ನಿಯತ್ತೇ ಬೇರೆ, ನನ್ನ ದುಡನೇ ಬೇರೆ.
ಹಾ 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 ಹಾ.
ನನ್ನ ದುಡ ಹಂಗಿಲ್ದಿದ್ರೆ ನಾನಿಷ್ಟು ಬೆಳೀತಾ ಇರಲ್ಲ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಒಳ್ಳೆ ಮೊಮ್ಮಕ್ಕಳು ಹುಟ್ಟವ್ರೆ, ಒಳ್ಳೆ ನನ್ನ ಸೊಸೆಗಳು ದೇವರುಗಳು 4 ಜನ.
ಹ್ಮ್ ಹ್ಮ್ ಹ್ಮ್.
ನನ್ನ ಎಳೆ ಮಗು ಸಾಕ್ದಂಗೆ ಸಾಕ್ತವ್ರೆ.
ಓಕೆ. ಹಾ, ಹೌದು ತಾತ.
ಇನ್ನೇನು ಬೇಕು ನನ್ಗೆ? ಎಳೆ ಮಗುನ ನನ್ನ ಸೊಸೆಗಳು ಪ್ರಾಣ ನನ್ನ ಮೇಲೆ ಮಡ್ಕೊಂಡಿರೋ ತಾಯಿ.
ಹಾ ಹಾ, ಖಂಡಿತ. ಹಾ,
ನಾನು ಇಡೀ ದಿನ ಬದುಕೋಕ್ಕಾಗ್ತಾ ಇರಲ್ಲ.
ಹೌದೌದೌದು.
ನಮ್ಮ ಸೊಸೆಗಳು ನನ್ಕ ತಾಯಿ ಹಾಲು ಕೊಟ್ಟವ್ರೆ ತಾಯಿ.
ಹ್ಮ್. Okay okay. ಹ್ಮ್. ಇದೇ ರೀತಿ ನೀವು ಹುಮ್ಮಸ್ಸಿನಿಂದ ಒಳ್ಳೆ ಆರೋಗ್ಯದಿಂದ ಇದೇ ರೀತಿ ಇರ್ಬೇಕು ತಾತ.
ಅದಂತೂ ಸತ್ಯ. ಸಾಕ್ತಾ ಇದ್ದೀನಿ. ಓ ಆರೋಗ್ಯ ಇಲ್ಲ ಇಲ್ಲ
ಮುಂದಿನ ದಿನಗಳಲ್ಲೂ ಕೂಡ, ಮುಂದಿನ ಜಾತ್ರೆಗಳಲ್ಲೂ ಕೂಡ ನಾವು ನಿಮ್ಮನ್ನ ನೋಡ್ಬೇಕು. ಸೊ ಇದೇ ರೀತಿ ನೀವು ಇರ್ಬೇಕು ತಾತ.
ನೋಡೇಬೇಕು.
ಎಲ್ಲರೂ ನಾವೆಲ್ಲ ಆಶಿಸ್ತೀವಿ.
ಆಯ್ತು ತಾಯಿ, ಆಸರಿಸಿ ನಿಮ್ಮ ಆಶೀರ್ವಾದ ನನಗಿದ್ರೆ ಸಾಕು ತಾಯಿ.
Thank you ತಾತ, thank you so ಮಚ್.
ನನಗೆ ನಿಮ್ಮ ಆಶೀರ್ವಾದ ಇದ್ದುಬಿಟ್ರೆ ನಾನು ಇನ್ನೂ ಪುಟ್ಟಾಣಿ ಬಲ, ನನಗೆ ದೇವ್ರ ಬಲ ಕೊಡಲಿ.
ಹಾ, thank you so much. ಹಾ,
ಮುಂದೆ 4 ಕಣ್ಣು ತುಂಬಿಸ್ತೀನಿ ಘಾಟಿ ಜಾತ್ರೆ.
ಓಕೆ ತಾತ, thank you.
ಅದಕ್ಕೆ.
ಆದಿಯವರೇ ನಮಸ್ತೆ.
ನಮಸ್ತೆ ಅಕ್ಕ.
ಈಗ sapalamma ದನಗಳ ಜಾತ್ರೆಗೂ ನಿಮ್ಮ ಹೋರಿಗಳನ್ನ ಹಾಕಿದ್ದೀರಾ.
ಹೌದಕ್ಕ.
ಸೊ ಘಾಟಿ ಜಾತ್ರೆನಲ್ಲಿ ತುಂಬಾ ಯಶಸ್ವಿಯಾಗಿ ಜಾತ್ರೆ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀರಾ.
ಹೌದಕ್ಕ.
ಎಷ್ಟು ಜೊತೆ ಹೋರಿಗಳು ಉಳಿದಿತ್ತು ಅಲ್ಲಿ ಜಾತ್ರೆನಲ್ಲಿ?
ಅಕ್ಕ ಅಲ್ಲಿ 4 ಜೊತೆ ಉಳಿದಿದ್ವು, ಅಂದರೆ 3 ಜೊತೆ 2 ಒಂಟಿ ಉಳಿದಿದ್ವು.
4 ಜೊತೆ. ಹಾ ಹಾ ಹಾ, ಹೌದಾ?
ಮೊನ್ನೆ 2 ಜೊತೆ ತಗೊಂಡಿದ್ದೀರಿ. ಹೌದಕ್ಕ.
ಓಕೆ. ಸೊ ಹೊಸದಾಗಿ 2 ಜೊತೆ ಹೋರಿಗಳನ್ನ ತಂದಿದ್ದಾರಂತೆ. ಬನ್ನಿ ಅದನ್ನು ಕೂಡ ನೋಡೋಣ ಇವತ್ತು. ಸೊ ನೋಡೋಣ ಒಂದ್ಸಲಿ.
ಹೌದಕ್ಕ. ಹಾಂ ನೋಡೋಣ ಅಕ್ಕ.
ಇದು ಈ ಹೋರಿಗಳು ಕರುಗಳು ಅನ್ಸುತ್ತೆ.
ಇವು ಹೌದಕ್ಕ, ಕರುಗಳು ಇವು ಬುಕ್ತಲ್ಲಿ ತಗೊಂಡಿದ್ದು 3.5 ಲಕ್ಷ ಆಗಿವು ನಮಗೆ.
ಹಾ, ಹೌದಾ?
ಬೆಟ್ಟ ಯೋಗಿ ಅಂತ ಅವ್ರ ಹತ್ರ ತಗೊಂಡಿದ್ದು 3.5 ಲಕ್ಷ ಆಗೋವಕ್ಕ.
ಓಕೆ. ಹಾ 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 ಹಾ, 3.5 ಲಕ್ಷ.
ಹೌದು, ಯೋಗಿ ಅಂತ ಮಂಡ್ಯ.
ಓಕೆ, ಯಾರ ಹತ್ರ? ಓಕೆ ಓಕೆ ಓಕೆ. ಹಾ ಹಾ ಹಾ. ಸಾಲಲ್ಲಿನ ಕರುಗಳ?
ಹಾಲಲ್ಲಕ್ಕ, ಇನ್ನ ನೆಕ್ಸ್ಟ್ ಘಾಟಿಗೆ ಅಲ್ಲಿ ಬೀಳೋದು ಇವು.
ಹಾಲಲ್ಲಿ. ಹೌದಾ? ಓಕೆ. ಸೊ ಹಾಲಲ್ಲಿನ ಕರುಗಳಂತೆ ನೋಡ್ತಾ ಇರ್ಬೋದು. ಉದ್ದಪ್ಪನ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ಲ?
ಹೌದು ಹೌದಕ್ಕ, ಹೌದು
ಸೊ ಉದ್ದಪ್ಪನ ಎಲ್ಲ ತುಂಬಾನೇ ಚೆನ್ನಾಗಿದೆ. ಹಾಲಲ್ಲಿನ ಕರುಗಳು ಬೂಕ ಬೆಟ್ಟದಲ್ಲಿ ತಂದಿರುವಂತದ್ದು.
ಹೌದು
ಈ ಕಡೆ ಇರುವಂತದ್ದು.
ಅಕ್ಕ. ಇವು ನಮ್ಮನೆ ಹಳೆ, ಅಂದ್ರೆ ತಿಂಗಳಾಯ್ತು ತಗೊಂಬಂದು, ಘಾಟಿಗೆ ಮುಂಚೆ ತಗೊಂಬಂದಿದ್ದು. ಒಂದು ನಿಮಿಷ ಬರೋಣ ಸರ್.
ಓಕೆ ಓಕೆ. ಹಾ, ಇದು
ಅಕ್ಕ ಇದು ಒಂದು ತಿಂಗಳಾಯ್ತು, 6.5 ಲಕ್ಷ ಕೊಟ್ಟು ತಗೊಂಬಂದ್ರೆ ಅಂತ ಹೇಳಿಲ್ಲ.
ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ರಲ್ಲ?
ಎರಡಲ್ಲೂ ಒಂದು ನಾಲ್ಕಲ್ಲಿ ಬಿಟ್ಟಿದೆ ಅಂತ.
ಹಾ ಹಾ ಹಾ, ಆ ಎತ್ತುಗಳು.
ಆಯ್ತಕ್ಕ. ಹೌದಕ್ಕ.
ಓಕೆ. ಸೊ ಈಗ ಇದು ಎರಡಲ್ಲೂ, ಅದು ನಾಲ್ಕಲ್ಲು.
ಅಕ್ಕ ಅದು ಎರಡಲ್ಲೂ ಇದು ನಾಲ್ಕಲ್ಲಿ ಬಿಟ್ಟಿದೆ.
ಅದು ಎರಡಲ್ಲೂ, ಇದು ನಾಲ್ಕಲ್ಲು.
ಹೌದಕ್ಕ.
ಹ್ಮ್. ಸೊ ನೋಡ್ತಾ ಇರ್ಬೋದು ಅಂತಲ್ಲಿ. ಈ ಕಡೆ ಬನ್ನಿ, ಅದೇ ಕಾಣಲ್ಲ ಇತ್ತು. ಆ ಕಡೆ ಇರೋಂಥದ್ದು ಎರಡಲ್ಲು, ಇಲ್ಲಿರೋಂಥದ್ದು ನಾಲ್ಕಲ್ಲಲ್ವಾ?
ಹೌದಕ್ಕ, ಈಗ ನಾಲ್ಕಲ್ಲಿ ಬಿಟ್ಟಿದೆ.
ಓಕೆ. ಸೊ ಲಾಸ್ಟ್ ಟೈಮ್ ಕೂಡ ನೀವು ಈ ಹೋರಿಗಳನ್ನ ನೋಡಿದ್ರಿ, ತುಂಬಾ ಚೆನ್ನಾಗಿದೆ. ಈ ಕಡೆ ಇರೋಂಥದ್ದು ಮಾತ್ರ ಹೊಸದಾಗಿ ತಂದಿರುವಂಥದ್ದು.
ಹೌದು.
ಬನ್ನಿ ಆ ಕಡೆ ಇರೋಂಥ ಹೋರಿಗಳನ್ನು ಕೂಡ ನೋಡ್ಕೊಂಬರೋಣ.
ಬಂದ್ರೆ ಇರೋ ಒಂದು ನಿಮಿಷ.
ಎಲ್ಲಿಂದ ಬರ್ತಾ ಇದ್ದೀರಾ? ಧಾರವಾಡದಿಂದ ಬರ್ತಾ ಇದ್ದೀರಾ? Okay okay. ಅಂದ್ರೆ ಇಲ್ಲೇ ಉಳಿತೀರಾ ಬಂದು ನೀವು ನೋಡಕ್ಕೆ?
ಹೌನ್ರಿ.
ಇಲ್ಲಿ ಬರ್ತೀನಿ, ಮಾತಾಡ್ತೀನಿ.
ಹುಷಾರ್.
Thank you, thank you.
ಆದಿಯವರ ಈ ಹೋರಿಗಳು?
ಅಕ್ಕ ಇವು ನಮ್ಮ ಹಳೆ ಎತ್ತು, ಅಂದರೆ ದೊಡ್ಡ ಎತ್ತಿವೆ, 12 ಲಕ್ಷ ಅಕ್ಕ.
ಹಾ ಹಾ
ನಮ್ಮ ಚಪ್ಪರದಲ್ಲಿ ಇವೆ ಟಾಪು.
ಹೌದಾ? ಓಕೆ, ಕಡೆಯಲ್ಲಿನ ಹೋರಿಗಳು.
ಹೌದಕ್ಕ, ಹೌದಕ್ಕ, ಟಾಪ್ ವರೆಗೆ.
ಸೊ ಟಾಪ್ ಹೋರಿಗಳು. ಸೊ ಇವರ ಒಂದು ಚಪ್ಪರದಲ್ಲಿರುವಂತಹ ಟಾಪ್ ಹೋರಿಗಳು ಇವು, ಕಡೆ ಹಲ್ಲಿನ ಹೋರಿಗಳು.
ಹೌದು
ತುಂಬಾ ಚೆನ್ನಾಗಿದೆ ಆಕ್ಚುಲಿ ನೋಡೋದಕ್ಕೆ. ಏನ್ ಹೇಳ್ತೀರಾ ನಿಮ್ಮ ಹೋರಿಗಳ ಬಗ್ಗೆ?
ಅಕ್ಕ, ಇವು ರಾಜ ಇದ್ದಂಗೆ.
ಹಾ ಹಾ, ಟಾಪ್ ಹೋರಿಗಳು.
ನಮ್ಮ ಚಪ್ಪರದಲ್ಲಿ ಇವೇ ಟಾಪು. ಆರಾಮಾಗಿ ತಿಂತಾವೆ, ಆರಾಮಾಗಿರ್ತವೆ.
ಹ್ಮ್
ಇವು ನಮ್ಮ ಚಪ್ಪರದಲ್ಲಿ ಇವೇ ಟಾಪು, ಆರಾಮಾಗಿ ತಿಂತಾವೆ, ಆರಾಮಾಗಿರ್ತವೆ.
ಹ್ಮ್
ಬಂದರೆ ಕೊಡ್ತೀವಿ, ಕೊಡಬೇಕು ಅಂತ ಏನಿಲ್ಲ.
ಹಾ
ಇವು ಬಂದರೆ ನಮ್ಮ ರೇಟಿಗೆ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಮನೇಲಿ ಇರ್ತವೆ ಇವು.
ಹಾ, ಘಾಟಿ ಜಾತ್ರೆನಲ್ಲಿ ಯಾರಾದ್ರೂ ಕೇಳಿದ್ರಾ?
ಅಕ್ಕ ಕೇಳಿದ್ರು, ಕೊಡಲಿಲ್ಲ ನಾವು.
ಹ್ಮ್, ಆ ರೇಟಿಗೆ ಬಂದಿಲ್ಲ.
ಹಾಂ, ಕೇಳಿದ್ರು, ಇಲ್ಲ ಇವಾಗ ಕೊಡಲ್ಲ ಅಂತ ಹೇಳಿದ್ವಿ.
ಹ್ಮ್,
ನಮ್ಮ ರೇಟಿಗೆ ಬಂದರೆ ನಾವು ಕೊಡ್ತೀವಿ, ಇಲ್ಲಾಂದರೆ ಕೊಡಲ್ಲ ಅಕ್ಕ.
ಓಕೆ ಓಕೆ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಕ್ಕ.
ಓಕೆ, ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು.
ಹೌದಕ್ಕ. ಆಮೇಲೆ ಕೊಟ್ಟ ಮೇಲೆ ಈ ಥರ ಎತ್ತು ಸಿಗೋದು ಕಷ್ಟ ಐತೆ, ಬೇಕು ಸಿಗಲ್ಲ.
ಕಡೆಯಾಗಿರುವಂತಹ ನಿಮಗೂ ಬೇಕು ಅಂದ್ರೂ ಸಿಗಲ್ಲ, ಸೊ ಕೊಡೋದಕ್ಕೂ ಮನ್ಸಿಲ್ಲ.
ಹೌದಕ್ಕ. ನಮ್ಗೇನಿದ್ರು ಹಿಂಗಿರ್ಬೇಕು, ಹಿಂಗೆ ಕಾಣಿದ್ರೇನೆ ನಮಗೆ. ಚಿಕ್ಕವೆಲ್ಲ ಕಾಣಿಸಲ್ಲ ನಮ್ಗೆ, ಹಿಂಗಿರೋ ಉದ್ದಪ್ಪನ ಹಿಂಗಿರ್ಬೇಕು.
ಹೌದೌದೌದು, ಕಾಣಿಸಲ್ಲ, ದೊಡ್ಡದಾಗಿರ್ಬೇಕು.
ಹೌದಕ್ಕ.
ಇವಾಗ ಕಡೆಯಲ್ಲಿನ ಎತ್ತುಗಳೇ ಬೇರೆ ಸಿಗ್ತಾ ಇಲ್ಲ ಅಲ್ಲ.
ಇಲ್ಲ ಇಲ್ಲ ಅಕ್ಕ, ಎಲ್ಲೂ ಇಲ್ಲ ಅಕ್ಕ, ಕಡೆಯಲ್ಲಿ ಎತ್ತೇ ಇಲ್ಲ
ಹೌದೌದೌದು. ಹ್ಮ್, ಘಾಟಿ ಜಾತ್ರೆನಲ್ಲಿ ಕಮಿಟಿ ಮುಗೀತಾ?
ಅಕ್ಕ. ಮುಗೀತು.
ಮುಗೀತಾ? ಓಕೆ ಓಕೆ.
ಹಾಂ ಮುಗೀತು
ಹ್ಮ್, ಸೊ ಬನ್ನಿ ಆ ಕಡೆ ಇರೋಂಥದ್ದು ನೋಡೋಣ.
ಅಕ್ಕ. ಇವು ನಾವು ಒಂಟಿ ಒಂಟಿ ಕೂಟ ಮಾಡಿದ್ದು, ಈಗ ಆರಲ್ಲ ಅಂತ ಹೇಳಿದ್ರಲ್ಲ, ಇವು ಅವು ವಿಡಿಯೋಗೆ ಘಾಟಿ ಇದು ಮಾಡಿದ್ರಲ್ಲ, ಅವೇ ಅಕ್ಕ ಇವು.
ಹ್ಮ್ ಹ್ಮ್, ಓಕೆ ಓಕೆ. ಹಾ, ಹೌದೌದೌದು, ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ.
ಹೌದಕ್ಕ.
ಸಾರಲ್ಲು, ಈಗ ಆರಲ್ಲು, ಈಗ ಆರಲ್ಲಲ್ಲಿರುವಂತಹ ಹೋರಿಗಳು ನೋಡ್ತಾ ಇರ್ಬೋದು ನೀವು, ಅದ್ರ ಉದ್ದಾಪನ ಹೇಗಿದೆ ಅಂತ.
ಈಗ ಆರಲ್ ಗುಟ್ಟಿ.
ತುಂಬಾ ಚೆನ್ನಾಗಿದೆ ಆರಲ್ಲು.
ಹೌದಕ್ಕ.
ಇದನ್ನು ಕೂಡ ಯಾರಾದ್ರೂ ಕೇಳಿದ್ರೆ ಕೊಡ್ತೀರಾ ಈ ಸಲ sapalamma ಜಾತ್ರೆನಲ್ಲಿ?
ಕೊಡ್ತೀವಿ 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 ಕೊಡ್ತೀವಿ
ಇನ್ನು ಎಷ್ಟು ದಿನಗಳವರೆಗೂ ಇರ್ತೀರಾ ಆದಿಯವರೇ sapalamma ಜಾತ್ರೆನಲ್ಲಿ?
ಅಕ್ಕ. ಮೋಸ್ಟ್ಲಿ ನಾಳೆ ಲಾಸ್ಟ್ ಆಗ್ಬೋದು, ನೋಡೋಣ ಯಾವ ಥರ ಎಲ್ಲ ಯಾವ ಥರ ಇದು ಮಾಡ್ತಾರೆ, ಯಾವ ಥರ ನೋಡ್ತಾರೋ ಆ ಥರ.
ಜಾತ್ರೆ ಇನ್ನು ಎಷ್ಟು ದಿನ ಇರುತ್ತೆ?
ನನಗೆ ಗೆಸ್ಸು ನಾಳೆ ಮಧ್ಯಾಹ್ನ ಸಾಯಂಕಾಲಕ್ಕೆ ತಿಳ್ಕೊಂಡು, ಹಬ್ಬ ಇದೆಯಲ್ಲ ಅದರಿಂದ
ನಾಳೆ. ಹೌದಾ? ಹಾ ಹಾ ಹಾ. ಸೊ ಹಬ್ಬ ಇರೋದ್ರಿಂದ ಬೇಗ ಹೋಗ್ತಾರೆ, ಮುಗಿಬೋದು ಅಂತ ಅನ್ಸ್ತಾ ಇದೆ.
ಬೇಗ ಮುಗಿಬೋದು ಅಂತ ನೋಡೋಣ. ಅರ್ಧ ಜಾತ್ರೆ ಖಾಲಿ ಆದ್ರೂ ಇನ್ನು ಅರ್ಧ ಜಾತ್ರೆ ಇರೇ ಇರುತ್ತೆ.
ಇದ್ದೇ ಇರುತ್ತೆ.
ಹಾಂ
ಓಕೆ, ಸೊ ಬನ್ನಿ ಒಳಗಡೆ ಒಂದೆರಡು ಜೊತೆ ಹೋರಿಗಳಿದೆ ನೋಡೋಣ
ಸುಮ್ಮನೆ.
ಬನ್ನಿ
ಯಾವಾಗ ಬಂದ್ರಿ ಮೇಡಮ್?
ಸರ್. ನಾನು ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಬಂದು. ಹಾ, ನೀವು
ಟಿಫನ್ ಮಾಡಿ, ಟಿಫನ್ ಮಾಡಿಸ್ಕೊಂಡಿದ್ದೀವಿ ಮೇಡಮ್.
ಹಾಂ
ಈಗಲೇ
ಟಿಫನ್ ರಾತ್ರಿ
ಹಾಂ
ಇಲ್ಲ ಟಿಫನ್ ಮಾಡ್ಕೊಂಬಂದ್ವಿ.
ಬಂದ್ವಿ, ಚೆನ್ನಾಗಿ ಕಾರ್ ಪ್ರಾಬ್ಲಮ್ ಆಗ್ಬಿಟ್ಟು ನಾನು ಲೇಟ್ ಆಯಿತು.
ಹಾ, ನೈಟ್. ಹಾ ಹಾ, ಓಕೆ ಓಕೆ.
ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ.
ಹಾಯ್. ಹೌದಾ? ಓಕೆ ಓಕೆ.
ಯಾರು ಬಂದ್ರು ಮೇಡಮ್?
ಹೌದಾ?
ನೀವು ಬೆಳಗ್ಗೆ ಹೊರಟು ಹತ್ರ ಇಲ್ಲ, 20 ಕಿಲೋಮೀಟರ್ ಅಷ್ಟೇ.
ನಾವು ಬೆಳಗ್ಗೆ ಹತ್ರ ಅಲ್ವಾ ನಮ್ಗೆ ಇಲ್ಲೇನು? ಹಾ, ಹತ್ರನೇ.
ಮುಗಿಸ್ಕೊಂಡು ಕಾಲ್ ಮಾಡಿ ಮೇಡಮ್.
ಹಾ ಹಾ, ಸರಿ, ಮಾಡ್ತೀನಿ ಸರ್, ಮಾಡ್ತೀನಿ. ಹಾಯ್ ಸರ್, ಆಯ್ತಾ ಟಿಫನು? ಹಾ ಆಯ್ತು, ಬನ್ನಿ ಬನ್ನಿ, ಅದ್ರಲ್ಲೇನಿದೆ, ಕಾಲ್ ಮಾಡಬೇಕಿತ್ತು. ಅದೇವರ ಈ ಕಡೆ ಇರೋಂಥ ಹೋರಿಗಳು?
ಅಕ್ಕ ಇವು ನಾಲ್ಕು ನಾಲ್ಕಲ್ಲು ಮೊನ್ನೆ ಚುಂಚುನಕಟ್ಟೆ ಜಾತ್ರೆ ಅಕ್ಕ ತೊಗೊಂಡಿದ್ದು.
ಹ್ಮ್, ಚುಂಚನಕಟ್ಟೆ ಜಾತ್ರೆನಲ್ಲಿ.
ಹೌದಕ್ಕ.
ಓಕೆ.
2,20,000 ಆದ್ವು.
ಹ್ಮ್
ಮೇಯ್ಬೇಕು, ಬಣ್ಣ ಎಲ್ಲ ಚೆನ್ನಾಗಿದ್ವು.
ಹ್ಮ್,
ನಮ್ಮ ಹತ್ರ ಇದೆ, ರೆಡಿ ಆಗ್ಬಿಡ್ತಾವೆ. ಬಂದರೆ ಯಾರು ನಾಲ್ಕಲ್ಲ ಅಕ್ಕ, ಎರಡು ನಾಲ್ಕು ನಾಲ್ಕಲ್ಲ ತಯಾರಾಗ್ಬೇಕು.
ಇದೆಷ್ಟೆಲ್ಲಾಗಿದೆ ಅಂದ್ರಿ? ಇದು ನಾಲ್ಕಲ್ಲು. ಬಟ್ ಇನ್ನು ಸ್ವಲ್ಪ ತಯಾರಿ ಆಗ್ಬೇಕಲ್ವಾ? ತಯಾರಾಗ್ಬೇಕು.
ಹೌದು ಹೌದು, ಬರುತ್ತೆ ಬರುತ್ತೆ ಬರುತ್ತೆ
ಹ್ಮ್, ಬಣ್ಣ ಎಲ್ಲ ಬರುತ್ತೆ ಅಂತೀರಾ? ಬಣ್ಣ ಬರುತ್ತೆ. ಹ್ಮ್, ಬರುತ್ತೆ. ಹೆಂಗ್ ಗೊತ್ತಾಗುತ್ತೆ ಈಗ ಅಂದ್ರೆ ಈ ರೂಪಾಯಿ ಬಣ್ಣ ಇರುವಂತದ್ದು ಬಣ್ಣ ಬರುತ್ತೆ ಅಂತ ಮೇಲೆ ಅದು ನೋಡಿ ಗೊತ್ತಾಗುತ್ತೆ, ಬರೇ ಬರುತ್ತೆ.
ಮೇಲೆ ತೊರೆ ತೊರೆ ಇದೆಯಲ್ಲಕ್ಕ, ಅದು ಪಕ್ಕ ಬರೇ ಬರುತ್ತೆ ಅಂತ. ಯಾವ ಎಷ್ಟು ಕೆಟ್ಟಿದ್ರು ಅಲ್ಲಿ ಕೆಡಲ್ಲ ಬಣ್ಣ, ಬಂದೇ ಬರುತ್ತೆ.
ಅದಿದ್ರೆ ಬಂದೇ ಬರುತ್ತೆ, ಬಣ್ಣ ಬಂದೇ ಬರುತ್ತೆ ಅಂತ.
ಹೌದು,
ಬರ್ಸೋದು ಅದು ನಮ್ಮ ಕೈನಲ್ಲಿದೆ, ನಮ್ಮ ಕೈನಲ್ಲಿರುತ್ತೆ.
ನಮ್ಮ ಕೈಯಲ್ಲಿರುತ್ತೆ.
ನಾವು ಹೆಂಗ್ ನೋಡ್ಕೊಳ್ತೀವಿ, ಫುಡ್ ಹೇಗ್ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್
ಯಾವ ಥರ ಕೊಡ್ತೀವಿ, ಯಾವ ಥರ ಕ್ಲೈಮೇಟ್ ಅವಾಗೆ ಅಡ್ಜಸ್ಟ್ ಮಾಡ್ತೀವಿ ಅದ್ರ ಮೇಲೆ.
ಅಡ್ಜಸ್ಟ್ ಆಗುತ್ತೆ. ಆ ಥರ ಅದು ಅಡ್ಜಸ್ಟ್ ಆಗುತ್ತೆ.
ಅವಾಗೆ ಹೀಟ್ ಕ್ಲೈಮೇಟೇ ಇರಬೇಕು, ಕೋಲ್ಡ್ ಬಿಡಲೇಬಾರ್ದು.
ಹ್ಮ್ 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 ಬಿಡ್ಲೇಬಾರ್ದು. ಓಕೆ ಓಕೆ ಹಾ ಓಕೆ ಓಕೆ ಚೂರು ಮುಂದೆ.
ಹೀಟ್ ಇದ್ದಾಗ ಈ ಥರ ಹೀಟ್ ಇರುತ್ತಲ್ಲ, ಅವಾಗ ಯಾವುದೇ ಕಾರಣಕ್ಕೂ ಬಣ್ಣ ಕೆಡಲ್ಲ.
ಹಾ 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 ಕೆಡಲ್ಲ.
ಕೋಲ್ಡ್ಗೆ ನೀವು ಏನಿಟ್ರು ಅಷ್ಟೇ, ಕೋಲ್ಡ್ ಆಯಿತು ಅಂದರೆ ಮುಗೀತು, ರೋಮ ಕೆಡ್ತಾ ಇರೋದು. ಇವು ನೋಡಿ ಕೋಲ್ಡಿಂದನೇ ಇದಾಗಿರೋದು.
ಹ್ಮ್ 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 ಓಕೆ ಹಾ
ಜಾಸ್ತಿ ಕೋಲ್ಡ್ ಆದರೆ ಈ ಥರ ಉದ್ದುದ್ದ ರೋಮ ಬಂದ್ಬಿಡುತ್ತೆ ನೋಡಿ, ಎಷ್ಟು ಶುದ್ಧ ಇದೆ ಅದೆಲ್ಲ ಉದ್ದ ರೋಮನ್.
ಥಂಡಿಗೆ. ಹ್ಮ್ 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 ಈಗ ಬಿಸಿ ಹೀಟ್ ಆದಷ್ಟು ಅದೆಲ್ಲ ಉದುರುತ್ತೆ ಉದುರುತ್ತೆ,
ಹಾಂ, ಉದುರುತ್ತೆ. ಬಟ್ ಏನಂದರೆ ಬೇಗ ತಯಾರಾಗಲ್ಲ, ಇದು 2-3 ತಿಂಗಳು ತಗೊಳುತ್ತೆ ಟೈಮ್ ತಯಾರಾಗೋದು.
ತಗೊಳುತ್ತೆ, ತಗೊಂಡ್ರೆ ತಯಾರಾಗುತ್ತೆ ಅಂತ ಹೇಳ್ತೀರಾ. ಓಕೆ, ಸೊ ತುಂಬಾ ಚೆನ್ನಾಗಿದೆ ಗುಣಲಕ್ಷಣ ಎಲ್ಲ. ಬಟ್ ಬಣ್ಣ ಬರಬೇಕು, ಮೈಕಟ್ಟು ಬರಬೇಕು, ತಯಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಒಂದ್ 2 ತಿಂಗಳು ಟೈಮ್ ತಗೊಳುತ್ತೆ ಅಂತ ಹೇಳ್ತಾ ಇದ್ರೆ. ಬಟ್ ಚೆನ್ನಾಗಿದೆ ಹೋರಿಗಳು, ಗುಣಲಕ್ಷಣ ಎಲ್ಲ ಕೂಡ.
ಹೌದು ಹೌದು
ಬನ್ನಿ ಆ ಕಡೆ ಇರುವಂತದ್ದು ನೋಡೋಣ. ಒಂದು ಒಂಟಿ ಇದೆ ಅಲ್ವಾ?
ಹೌದಕ್ಕ.
ಯಾಕೆ ಕೂಟ ಸಿಕ್ಕಿಲ್ಲ ಅಂತನಾ?
ಅಕ್ಕ ಇದು ನಾಲ್ಕಲ್ಲಲ್ಲಿ ಯಾವುದು ಇಲ್ಲ ಅಕ್ಕ, ಇಷ್ಟು ಮಾತ್ರ ಇತ್ತು, ಯಾವುದು ಸಿಗ್ತಾನೆ ಇಲ್ಲ.
ಈ ಹೈಟಿಗೆ ಯಾವ್ದು ಇಲ್ಲ ಅಂತನಾ? ಓಕೆ ಓಕೆ. ಸೊ ನೋಡ್ತಾ ಇರ್ಬೋದು ನಾಲ್ಕಲ್ಲಿನ hori, ಅದ್ರ ಹೈಟ್ ನೋಡಿ. ಸೊ ಸಿಕ್ಕಾಪಟ್ಟೆ ಹುಡ್ಕಾಡ್ಬಿಟ್ಟಿದ್ದಾರೆ ಕೂಟಕ್ಕೋಸ್ಕರ, ಬಟ್ ಸಿಕ್ಕಿಲ್ಲ ಕೂಟ, ಹಂಗಾಗಿ ಒಂಟಿನೇ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ.
ಎಲ್ಲ ಥರ ನೋಡಿದ್ರಕ್ಕ ಎಷ್ಟನಾಗ್ಲಿ ಪರವಾಗಿಲ್ಲ ಅಂತ.
ಹಾ ಹಾ
ಈ ನಾಲ್ಕಲ್ಲಲ್ಲಿ ಹಾಕಿದ್ರೆ ಈ ಸಲ ಒಂದು ಆಟ ಆಡಿರೋದು, ಏನು ಮಾಡ್ತೀರಾ, ಇದು ಅದ್ರ ಇದು ಸಿಗ್ಲಿಲ್ಲ.
ಹಾ ಹಾ ಹೌದೌದು.
ಇನ್ನು ಯಾವಾಗ ಆರಲ್ಗೋ ಕಡೆಯಲ್ಗೋ ಕೂಟ ಹಾಕೋಬೇಕಷ್ಟೇ ಅವರು.
ಸೊ ಆಕ್ಚುಲಿ ಖುಷಿ ಆಗುವಂತಹ ವಿಷಯ ಏನು ಅಂತಂದ್ರೆ, ಆದಿಯವರು BBA ಮಾಡಿದ್ದಾರೆ. ಸೊ ಎಜುಕೇಶನ್ ಅನ್ನ ಚೆನ್ನಾಗಿ ಮಾಡ್ಕೊಂಡಿದ್ರು ಕೂಡ ಜಾತ್ರೆಗಳಿಗೆ ಬಂದ್ರೆ ಸ್ವಲ್ಪ ಕೂಡ ಹೆಸಿಟೇಟ್ ಇಲ್ದ್ರೆ ಎಲ್ಲ ಕೆಲಸವನ್ನು ಅವರೇ ಮಾಡ್ತಾ ಇರ್ತಾರೆ. ಹುಲ್ಲು ಹಾಕೋದ್ರಿಂದ ಹಿಡಿದು, ನೀರ್ ಎತ್ತೋದ್ರಿಂದ, ನೀರ್ ಹಾಕೋದ್ರಿಂದ ಹಿಡಿದು, ಹೋರಿಗಳನ್ನ ನೋಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ಕೂಡ ತುಂಬಾ ಮುತುವರ್ಜಿಯಿಂದ ನೋಡ್ಕೊಳ್ತಾ ಇರ್ತಾರೆ. ಇದ್ರಿಂದಾನೇ ಗೊತ್ತಾಗುತ್ತೆ ಅವ್ರಿಗೆ ಅವ್ರ ಮನೆಯವ್ರಿಗೆ ಇರುವಂತಹ hori ಮೇಲೆ ಎಷ್ಟಿದೆ ಪ್ರೀತಿ, ಎಷ್ಟು ಕಾಳಜಿ ಇದೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಸುಮಾರು ಜನ ನಾವು ನೋಡಿರ್ತೀವಿ, ಸುಮಾರಷ್ಟು ಕಡೆ ಹೋಗಿರ್ತೀವಿ. ಹೆಂಗೆ ಅಂತಂದ್ರೆ ಈಗ ಹೋರಿಗಳನ್ನ ಸಾಕಿರ್ತಾರೆ, ಬಟ್ ನೋಡ್ಕೊಳ್ಳೋರೇ ಬೇರೆ ಇರ್ತಾರೆ. ಇವ್ರು ಸುಮ್ನೆ ಮೇಲೆ ಮೇಂಟೈನ್ ಮಾಡ್ತಿರ್ತಾರೆ. ಬಟ್ ಇವ್ರ ಫ್ಯಾಮಿಲಿಯವ್ರು ಹಂಗಲ್ಲ, ತಾತ ಆಗಿರ್ಬೋದು, ಆದಿಯವ್ರು ಆಗಿರ್ಬೋದು, ಪ್ರತಿಯೊಂದು ಕೆಲಸಗಳನ್ನು ಅವರೇ ಮಾಡ್ತಾರೆ, ಮುಂದೆ ನಿಂತು ಮಾಡ್ತಿರ್ತಾರೆ. ತುಂಬಾ ಖುಷಿ ಆಗುತ್ತೆ ಆದಿಯವರೇ ನೋಡೋದಕ್ಕೆ.
ಹೌದಕ್ಕ.
ಸೊ ಒಂದು ಎಜುಕೇಟೆಡ್ ಆಗಿದ್ರು ಕೂಡ.
ಆಮೇಲೆ ಈಗ ನಾವು ಬಂಡವಾಳ ಹಾಕಿ ಇದು ಮಾಡೋದಕ್ಕಿಂತ ನಾವೇ ಮಾಡಿದ್ರೆ ಅದು ಅದ್ರಲ್ಲಿ ಕೂಡ ಸಿಕ್ಕೋ ಖುಷಿ, ನಾವು ಬಂಡವಾಳ ಹಾಕಿ ಎತ್ ಕಟ್ಬಿಟ್ರೆ ಅದ್ರಲ್ಲಿ ಖುಷಿ ಸಿಗಲ್ಲ, ಏ ನಮ್ಮದೇ ಎತ್ತು ಅಂತ.
ಹಾ ಹೌದೌದು. ಹಾ ಸಿಗೋದಿಲ್ಲ.
ಬಟ್ ಅದ್ರಲ್ಲಿ ಹೋಗಿ ಹುಲ್ಲು ಹಾಕಿ, ನೀರು ಇಕ್ಕಿ, ಸಗಣಿ ಎತ್ತಿ, ಬೂಸ ಇಕ್ಕಿ ಆ ಥರ ಮಾಡಿದ್ರೆ ಅದು ವೈಬೇ ಬೇರೆ.
ಹಾ ಹಾ ಹೌದೌದೌದು. ಹಾ ಹೌದೌದು, ನಿಜ. ನಂಗೆ ಖುಷಿ ಆಗುತ್ತೆ, ಯಾಕಂದ್ರೆ ಪ್ರತಿಯೊಂದು ಜಾತ್ರೆನಲ್ಲೂ ನೋಡ್ತೀನಲ್ಲ, ಅವ್ರನ್ನ ಹೋಗಿ ಕೇಳಬೇಕು, ಆದಿಯವರೇ ವಿಡಿಯೋ ಮಾಡ್ಬೋದಾ, ಬರ್ತೀರಾ, ಫ್ರೀ ಇದ್ದೀರಾ ಅಂತ.
ಹೌದಕ್ಕ. ಇಲ್ಲ. <laughs>
ಸೊ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಹೋರಿಗಳ ಹತ್ರ ಹುಲ್ಲು ಹಾಕೋದು, ನೀರಿಡೋದು, ಏನಾದ್ರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ.
ಹೌದು
ನಿಮ್ಮ hallikar ಪ್ರೀತಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಈಗಿನ ಯಂಗ್ಸ್ಟರ್ಸ್ಗೂ ಕೂಡ ಇನ್ಸ್ಪೈರ್ ಮಾಡ್ತಾ, ಸೊ ಮುಂದಿನ ದಿನಗಳಲ್ಲೂ ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದಕ್ಕ, ಬಿಡಲ್ಲಕ್ಕ, ಮಾಡ್ತೀವಿ.
ನಿಮ್ಮಂಥವ್ರು ಈ ರೀತಿ ಸಾಕ್ತಾ ಇರೋದ್ರಿಂದನೇ ಈಗ ನಮ್ಮ hallikar ಉಳಿತಾ ಇದೆ, ಬೆಳೀತಾ ಇದೆ.
ಹೌದು,
ಯಂಗ್ಸ್ಟರ್ಸ್ ಕೂಡ ತುಂಬಾ ಇನ್ಸ್ಪೈರ್ ಆಗ್ತಾ ಇದ್ದಾರೆ. ಸೊ ಈ ಪ್ರೀತಿ ಇದೇ ರೀತಿ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thanks ಅಕ್ಕ.
Thank you so much ಆದಿ ಅವರೇ. ಸೊ ನೋಡಿದ್ರಲ್ಲ, sapalamma ದೇವಿಯ ದನಗಳ ಜಾತ್ರೆನಲ್ಲಿ maravenarayanappa ತಾತ ಅವರ ಹೋರಿಗಳು. ಸೊ ಘಾಟಿ ಜಾತ್ರೆನಲ್ಲೂ ಕಟ್ಟಿದ್ರು, ಅಲ್ಲಿ ಉಳಿದಿರುವಂತಹ ಹೋರಿಗಳನ್ನ ಇಲ್ಲಿ ಕಟ್ಟಿದ್ದಾರೆ.
ಮತ್ತೆ ಇನ್ನೊಂದೆರಡು ಜೊತೆ ಎಕ್ಸ್ಟ್ರಾ ಹೋರಿಗಳನ್ನ ಕಟ್ಟಿದ್ದಾರೆ. ಇಲ್ಲಿ ಅವರು ಏನು ಅಂತಂದ್ರೆ ಜಾತ್ರೆನಲ್ಲಿ ಮೆರವಣಿಗೆ ತರ ಎಲ್ಲ ಮಾಡಲ್ಲ, ಬಟ್ ಪ್ರದರ್ಶನ ಮಾಡ್ತಾರೆ. ಹೋರಿಗಳ ಪ್ರದರ್ಶನವನ್ನ ಸಪಲಮ್ಮ ಜಾತ್ರೆನಲ್ಲೂ ಕೂಡ ಪ್ರದರ್ಶನ ಇರುತ್ತೆ.
ಊಟದ ವ್ಯವಸ್ಥೆ.
ಮತ್ತೆ ಊಟದ ವ್ಯವಸ್ಥೆಯನ್ನು ಕೂಡ ಇಟ್ಕೊಂಡಿರ್ತಾರೆ. ಬಂದಿರುವಂತಹ ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಇವತ್ತು ಕೂಡ ಈ ಜಾತ್ರೆನಲ್ಲೂ ಕೂಡ ಸಾಕಷ್ಟು ಏನು ಅಂತಂದ್ರೆ ನಾರ್ತ್ ಕರ್ನಾಟಕ ಇಂದ ಬಳ್ಳಾರಿ, ಧಾರವಾಡ ಆ ಕಡೆಯಿಂದ ತಾತನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಆಕ್ಚುಲಿ ಇನ್ನು ಈಗ 9:30 ಆ ಕಡೆ ಭಾಗದಿಂದ ಆದಷ್ಟು ಬರ್ತಾನೆ ಇದ್ದಾರೆ ಜನ. ನಾನು ಇಲ್ಲಿ ಶೂಟ್ ಮಾಡ್ತಾ ಇದ್ರೆ ತಾತವ್ರನ್ನ ಮಾತಾಡ್ಸೋದಕ್ಕೆ ತುಂಬಾ ಪ್ರೀತಿಯಿಂದ ಬರ್ತಾರೆ, ತುಂಬಾ ಖುಷಿ ಕೊಡುತ್ತೆ. ಸೊ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ, ಪ್ರೋತ್ಸಾಹ ಸದಾ ಹೀಗೆ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ಮುಂದಿನ ಕಂಟೆಂಟ್ ಅಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ karnatakamadhyama. Take care, bye bye.